ತುಂಗಭದ್ರಾ ಜಲಾಶಯಕ್ಕೆ ಜಲಕಂಟಕ ಎದುರಾಗ್ತಾ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ಎಸ್, ತಾಯಿ ತುಂಗಭದ್ರೆಯ ಒಡಲು ಮಲಿನವಾಗ್ತಾ ಇದೆ. ತುಂಗಭದ್ರಾ ಜಲಾಶಯಕ್ಕೆ ಜಲಕಂಟಕ ಎದುರಾಗದೆ. ಸಂಪೂರ್ಣ ಹಸಿರು ಬಣ್ಣಕ್ಕೆ ತುಂಗಾ ನೀರು ತಿರುಗಿದೆ. ಆಕ್ಸಿಜನ್ ಕೊರತೆಯಿಂದಾಗಿ ಮೀನುಗಳ ಮಾರಣ ಹೋಮ ಆಗಿದೆ. ನೀರು ಮಲಿನ ಆಗಿದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಅಧಿಕಾರಿಗಳು don't care ಅನ್ನುವಂತೆ ವರ್ತಿಸ್ತಾ ಇದ್ದಾರೆ. ಮಲಿನವಾದ ನೀರನ್ನೇ ಅಧಿಕಾರಿಗಳು ಸರಬರಾಜು ಮಾಡ್ತಾ ಇದ್ದಾರೆ. ಇದೇ ಹಸಿರು ಬಣ್ಣಕ್ಕೆ ತಿರುಗಿದ ಕುಡಿಯಲು ಯೋಗ್ಯವಲ್ಲದ ನೀರಾಗಿದೆ. ಇದೇ ನೀರು 3 ರಾಜ್ಯಗಳ 8 ಜಿಲ್ಲೆಗಳ ಜನರಿಗೆ ಅನಿವಾರ್ಯವಾಗಿದೆ. ಈಗಾಗಲೇ ಹಲವು ಬಾರಿ ತುಂಗಭದ್ರಾ ಜಲಾಶಯದ ನೀರು ಕುಡಿಯಲು ಯೋಗ್ಯವಲ್ಲ ಅನ್ನುವಂತಹ ವರದಿ ಕೂಡ ಬಂದಿದೆ. ಆದರೂ ಇದೇ ನೀರನ್ನ ಅಧಿಕಾರಿಗಳು ಸರಬರಾಜು ಮಾಡ್ತಾ ಇದ್ದಾರೆ. ನೀರು ಮಲಿನಗೊಂಡಿರೋದ್ರಿಂದ ಮೀನುಗಳ ಮಾರಣ ಹೋಮವಾಗ್ತಾ ಇದೆ. ಮಲಿನಗೊಂಡಂತಹ ನೀರಿನಲ್ಲಿ ಆಕ್ಸಿಜನ್ ಕೊರತೆಯಿಂದ ಮೀನುಗಳು ಸಾವನ್ನಪ್ತಾ ಇದೆ. ಕಾರ್ಖಾನೆಗಳು ಹಾಗೂ ನದಿ ಪಾತ್ರದ ನಗರಗಳ ತ್ಯಾಜ್ಯವೇ ನೀರು ಹಸಿರು ಬಣ್ಣ ಆಗೋದಕ್ಕೆ ಕಾರಣ ಅಂತ ಹೇಳಿ ಪರಿಸರವಾದಿಗಳು ಹೇಳ್ತಾ ಇದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳ 8 ಜಿಲ್ಲೆಗಳ ಜೀವನಾಡಿ ಈ ತುಂಗಭದ್ರಾ ಜಲಾಶಯ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತುಂಗಭದ್ರಾ ಜಲಾಶಯಕ್ಕೆ ಇದೆಂತಹ ದುಸ್ಥಿತಿ ಅನ್ನುವಂತಹ ಪ್ರಶ್ನೆ ನಿರ್ಮಾಣವಾಗ್ತಾ ಇದೆ. ಎಸ್, ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ನೀರು ಹಸಿರು ಬಣ್ಣಕ್ಕೆ ತಿರುಗಿದೆ ಅಂತ ಹೇಳಿ. ನೀರು ಮಲಿನ ಆಗ್ತಾ ಇರೋದ್ರಿಂದ ಅಲ್ಲಿರುವಂತಹ ಮೀನುಗಳ ಮಾರಣ ಹೋಮ ಕೂಡ ಆಗ್ತಾ ಇದೆ. ತುಂಗಭದ್ರೆಯ ಒಡಲು ಮಲಿನವಾಗ್ತಾ ಇದೆ. ಹಾಗಾಗಿ ತುಂಗಭದ್ರಾ ಜಲಾಶಯಕ್ಕೆ ಒಂದು ರೀತಿ ಜಲಕಂಟಕ ಎದುರಾಗಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ನೀರು ಮಲಿನ ಆಗಿದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿಯ ಕ್ರಮವನ್ನ ವಹಿಸ್ತಾ ಇಲ್ಲ. Don't care ಅನ್ನುವಂತಹ ರೀತಿಯಲ್ಲೇ ವರ್ತನೆ ಮಾಡ್ತಾ ಇದ್ದಾರೆ. ಈ ನೀರನ್ನೇ ಅಂದ್ರೆ ಕಲುಷಿತವಾಗಿರುವಂತಹ ಮಲಿನವಾಗಿರ್ತಕ್ಕಂತಹ ನೀರನ್ನೇ ಬೇರೆಡೆಗೆ ಸರಬರಾಜು ಮಾಡ್ತಾ ಇದ್ದಾರೆ. ಕುಡಿಯಲು ಯೋಗ್ಯವಲ್ಲದ ನೀರು ಅಂತ ಹೇಳಿ ಈಗಾಗಲೇ ವರದಿ ಕೂಡ ಬಂದಿದೆ. ಆದರೂ ಕೂಡ ಅಧಿಕಾರಿಗಳು ಇದೇ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹೀಗೆ 8 ರಾಜ್ಯಗಳ 8 ಜಿಲ್ಲೆಗಳ ಜೀವನಾಡಿಯಾಗಿದೆ ತುಂಗಭದ್ರಾ ಜಲಾಶಯ. ಆದರೆ ಈ ನೀರು ಇದೀಗ ಮಲಿನಗೊಂಡಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ತುಂಗಭದ್ರಾ ಜಲಾಶಯಕ್ಕೆ ಒಂದು ರೀತಿಯ ದುಸ್ಥಿತಿ ಎದುರಾಗಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, ಇನ್ನು ತುಂಗಭದ್ರಾ ಜಲಾಶಯಕ್ಕೆ ಜಲಕಂಟಕ ಎದುರಾಗದೆ ಸಂಪೂರ್ಣ ನೀರು ಹಸಿರು ಬಣ್ಣಕ್ಕೆ ತಿರುಗಿದ್ರೂ ಕೂಡ ಅಧಿಕಾರಿಗಳು ಅದೇ ನೀರನ್ನ ಬೇರೆಡೆಗೆ ಸರಬರಾಜು ಮಾಡ್ತಾ ಇದ್ದಾರೆ. ಯಾಕೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ತಾ ಇಲ್ಲ?
ಹೌದು ದಿವ್ಯ, ಯಾಕಂತ ಹೇಳಿದ್ರೆ ಇದು ಕಲ್ಯಾಣ ಕರ್ನಾಟಕದ ಜೀವನಾಡಿ. ಈ ತುಂಗಭದ್ರಾ ಜಲಾಶಯ ಏನಿದೆ ಇದು ಸುಮಾರು 8 ಜಿಲ್ಲೆ 3 ರಾಜ್ಯಗಳ ಒಂದು ದಾಹವನ್ನ ತಣಿಸ್ತಕ್ಕಂಥ ಜಲಾಶಯ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ಕೂಡ ಈ ತುಂಗಭದ್ರಾ ಜಲಾಶಯ ಏನಾಗ್ತಾ ಇದೆ, ಇದು ಹಸಿರು ಬಣ್ಣಕ್ಕೆ ತಿರುಗ್ತಾ ಇದೆ. ಕುಡಿಯಲು ಈ ನೀರು ಕೂಡ ಯೋಗ್ಯವಲ್ಲ ಅನ್ನುವಂಥದ್ದು ಕೂಡ ಪರಿಸರವಾದಿಗಳು ಬಹಳಷ್ಟು ಜನ ಕೂಡ ಹೇಳ್ತಾ ಇದ್ದಾರೆ. ಈ ಬಗ್ಗೆ ವರದಿ ಕೂಡ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಅದು WTP ಅನ್ನುವಂತಹ ಒಂದು ವಾಟರ್ ಪ್ಲಾನಿಂಗ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ, ಅಂದ್ರೆ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳ್ತಾರೆ. ಅದನ್ನ ನಾವು ಪ್ರತಿ ವರ್ಷ ಕೂಡ ಮಾಡ್ತೀವಿ. ಆ ನೀರು ಹಸಿರು ಬಣ್ಣಕ್ಕೆ ತಿರುಗೋದ್ರ ಕಾರಣ ಏನು ಅಂತ ಹೇಳಿದ್ರೆ ಅದು ಜೈವಿಕ ಕ್ರಿಯೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಡೆಡ್ ಸ್ಟೋರೇಜ್ ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ನೀರು ಅದು ಜೈವಿಕ ಕ್ರಿಯೆಯನ್ನ ಒಳಗೊಳ್ಳುತ್ತೆ, ಆ ನೀರು ಕೂಡ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಆ ನಿಟ್ಟಿನಲ್ಲಿ ಈ ನೀರು ಕುಡಿಯಲು ನಾವಂದ್ರೆ ಆ ನೀರನ್ನ ನಾವು ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ಪೈಪ್ಲೈನ್ ಮೂಲಕ ಬಿಡ್ಬೇಕಾದ್ರೆ ಆ ನೀರನ್ನ ನಾವು ಶುದ್ಧೀಕರಿಸಿ ಬಿಡ್ತೀವಿ ಅನ್ನುವಂಥದ್ದು ಕೂಡ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಮತ್ತು ಈ ಡೆಡ್ ಸ್ಟೋರೇಜ್ ಹಂತದಲ್ಲಿರ್ತಕ್ಕಂಥ ನೀರಿನಲ್ಲಿ ಮೀನುಗಳು ಕೂಡ ಸಾವನ್ನಪ್ತಾ ಇವೆ, ಆಕ್ಸಿಜನ್ ಕೊರತೆಯಿಂದ ಕೂಡ ಮೀನುಗಳು ಸಾಯ್ತಾ ಇವೆ. ಇನ್ನೊಂದ್ ಕಡೆ ಕಾರ್ಖಾನೆಗಳು ಹಾಗೂ ನದಿ ಪಾತ್ರದ ನಗರಗಳೇನಿದೆ ಅಲ್ಲಿಂದ ತ್ಯಾಜ್ಯವು ಕೂಡ ನೀರು ತ್ಯಾಜ್ಯ ಕೂಡ ಈ ಜಲಾಶಯದ ಒಳಗಡೆ ಬಂದು ಸೇರ್ತಾ ಇದೆ ಅನ್ನುವಂಥದ್ದು ಕೂಡ ಪರಿಸರವಾದಿಗಳು, ರೈತ ಸಂಘಟನೆಗಳು ಕೂಡ ಆರೋಪ ಮಾಡ್ತಾ ಇವೆ. ಈ ನಿಟ್ಟಿನಲ್ಲಿ ತುಂಗಭದ್ರಾ ಜಲಾಶಯ ಮಲಿನವಾಗ್ತಾ ಇದೆ, ಅದನ್ನ ಕಾಪಾಡಬೇಕು ಅನ್ನುವಂಥದ್ದು ಕೂಡ ಈ ವಿಜಯನಗರ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳ ಪರಿಸರವಾದಿಗಳ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.